Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನೀವು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಆದ್ಯ ಹುಷಾರಿಲ್ಲ ಅಂತ ಒಂದು ವಿಡಿಯೋ ಹಾಕಿದೆ, ತುಂಬ ಜನ ಕಮೆಂಟ್ ಮಾಡಿದ್ದೀರಾ. So thank you so much ನಿಮ್ಮ ಕನ್ಸರ್ನ್ಗೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ. ಯಾವಾಗಲೂ ಹೀಗೆ ಇರಲಿ, ನಾನು ತುಂಬ ಚಿರಋಣಿ ಆಗಿರ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ. ಸೊ ಇವತ್ತು ಸಂಡೇ ಅಮ್ಮನ ಮನೆಗೆ ಹೋಗ್ತಾಯಿದ್ದೆ, because ನನ್ನ ತಂಗಿ ಹಸ್ಬೆಂಡ್ದು ಲಾಸ್ಟ್ ವೀಕ್ ಬರ್ತಡೇ ಇತ್ತು. ಸೊ ಪಾರ್ಟಿ ಕೊಡಿ ಅಂತ ರೇಗಿಸ್ತಿದ್ವಿ. ಹಾಗಾಗಿ ಇವತ್ತು ಊರಿಂದ ಬಂದಿದ್ದಾರೆ ಅವರು ಕೂಡ, ಹಸ್ಬೆಂಡ್ ಆ್ಯಂಡ್ ವೈಫು. ಪಾರ್ಟಿ ಕೊಡಿಸ್ತೀನಿ ಅಂತ ಇವತ್ತು ಎಲ್ಲರೂ ಫ್ಯಾಮಿಲಿ ಸ್ವಲ್ಪ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಸೊ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಚಿನ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಪ್ಲೀಸ್. ನಮ್ಮ ಅಮ್ಮನಿಗೆ, ನಮ್ಮ ಅಮ್ಮನ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರೆಲ್ಲ ಹೊಸಬ್ರು ಬಂದಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
Thank you Chini. So ಎಲ್ಲೆಲ್ಲಿ ಹೋಗ್ತೀವಿ ಅಂತ ಎಲ್ಲ ನಾನು ಕ್ಯಾಪ್ಚರ್ ಮಾಡ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಟೇ ಟ್ಯೂನ್.
ಸೊ ಇನ್ನು ಅಮ್ಮನ ಮನೆಗೆ ಬಂದ್ವಿ. ನನ್ನ ತಂಗಿ ರೆಡಿಯಾಗಿದ್ಲು, ಗೋಕುಲ್ ಕೂಡ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದ. ಸೊ ಅವನಿಗಂತೂ ಆದ್ಯ ಅಂದರೆ ತುಂಬ ಇಷ್ಟ, because ಅವನು ಕೂಡ ಒಬ್ಬನೇ ಇರ್ತಾನಲ್ವಾ. ಇವಳು ಬಂದ್ಬಿಟ್ರೆ ಇಬ್ಬರದ್ದು ಕಿರ್ಚಾಟ ಜಗಳ ನೋಡೋಕ್ಕೆ ಆಗೋದಿಲ್ಲ. ಸೊ ಅಷ್ಟು ತರಲೆ ಫೈಟಿಂಗ್ ಮಾಡ್ತಾನೆ ಇರ್ತಾರೆ. ಸೊ ಸಾಂಗ್ಸ್ ಹಾಕಿದ್ರು, ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಆದ್ಯ. Because ಅವಳಿಗೆ ಮ್ಯೂಸಿಕ್ಕು ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಅದ್ರ ಜೊತೇಲಿ ಇವಳನ್ನ ನೋಡ್ಕೊಂಡು ಅವನು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಇಬ್ಬರು. ಇವಳು ಕೂಡ ಇಲ್ಲೇ ಒಬ್ಬಳೇ ಮನೇಲಿ ಇರ್ತಾಳಲ್ವಾ. ಸೊ ಅಲ್ಲಿ ಹೋಗ್ಬಿಟ್ರೆ ಹೇಳಿದ ಮಾತೇ ಕೇಳಲ್ಲ, ಊಟ ಬೇಡ ಏನು ಬೇಡ, ಆಟ ಆಟ ಆಟದಲ್ಲೇ ಇದ್ಬಿಡ್ತಾಳೆ ಆದ್ಯ, ಆ ಥರ. ಸೊ ಸಾಂಗ್ ಕಾಪಿರೈಟ್ ಬರುತ್ತೆ ಅಂತ ನಾನು ಇಲ್ಲಿ ಹ್ಯಾಡ್ ಮಾಡಿಲ್ಲ. ಹಾಗೆ ಅವಳು ಡ್ಯಾನ್ಸ್ ಮಾಡೋದನ್ನ ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಮಕ್ಕಳಿರೋ ಮನೆಗಳೇ ಚೆಂದ, ಅವ್ರ ತುಂಟಾಟ ಅವ್ರ ಆಟ ನೋಡೋದಕ್ಕೆ. ಸ್ವಲ್ಪ ಹೊತ್ತು ಜಗಳ ಮಾಡ್ತಾರೆ, ಮತ್ತೆ ಒಂದಾಗ್ಬಿಡ್ತಾರೆ. ಇವಳೇನಾದರೂ ಮನೆಗೆ ಅಲ್ಲಿಂದ ಬಂದ್ಬಿಟ್ರೆ ಸೊ ನನ್ನ ತಮ್ಮನ ಮಗ ಅಂತೂ ಅಳ್ತಾನೆ ಇರ್ತಾನೆ. ಇವಳು ಅಷ್ಟೇ, ನಮ್ಮ ಮನೆಗೆ ಅವನು ಕತ್ಕೊಂಬಂದ್ಬಿಟ್ರೆ ಸೊ ಅವನು ಕೂಡ ಅಳ್ತಾ ಇರ್ತಾನೆ, ಆ ಥರ ಬಾಂಡಿಂಗು. ಸೊ ಹಾಡು ಬಂದು ಏಕಾಸಕ ಏಕಾಸಕ ಆ ಸಾಂಗ್ ಹಾಕಿದ್ರು, ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಇಬ್ಬರು ಕೂಡ.
ಈ ಕಡೆ ತಿರುಗ್ ಮಗ್ನೆ, ಏ ಈ ಕಡೆ ತಿರುಗ್ ನನ್ ಕಡೆ, ಏ ಸೋನು ಈ ಕಡೆ. ಆ ಆಡ
ನಾನು ಆದ್ಯಂಗೆ ಈ ಕಡೆ ತಿರುಗಿ ಡ್ಯಾನ್ಸ್ ಮಾಡು ಮಗನೇ ಅಂತ ಹೇಳ್ತಿದ್ದೆ. ಸೊ ಹಾಗಾಗಿ ಅವನು ಒಂದು ನಿದ್ದೆ ಮಾಡಿ ಆಗ್ತಾನೆ ಇರ್ತಿದ್ದ, ಹಾಗಾಗಿ ತೋರಿಸಿಲ್ಲ ಅವನಿಗೆ.
ಹಾಯ್ ಮಾಡು ಬಾ, ಹಾಯ್. ಸೊ ಈ ರೆಡಿ ಆಗೋಷ್ಟರಲ್ಲಿ ಈಗ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ, ನೋಡಬೇಕು ಎಷ್ಟೊತ್ತಾಗುತ್ತೆ ಏನಂತ. ಲೆವೆನ್ ಓ ಕ್ಲಾಕ್ ಅಂತ ಹೇಳಿದ್ದು, ಆಲ್ರೆಡಿ ಒನ್ ಓ ಕ್ಲಾಕೆ ಆಗೋಯ್ತು. Let see. So ಅಲ್ಲಿ ಇಟ್ಟಿದ್ದೀನಿ ನೋಡು, ಹೊರಡ್ತಾ ಇದ್ದೀವಿ ಈಗ. ಬಾ.
ಶೂ ಅಲ್ಲ ಐತೆ ಕೈಯಲ್ಲಿ.
ಮಶ್ರೂಮ್ ಬಿರಿಯಾನಿ ತಗೊಂಡ್ರೆ
ಹಾಯ್. ನೀರು ಹಾಕೋಣ.
ಗೋಕಿ ಬಾಯ್, ಗೋಕಿ ಬಾಯ್ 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 ಬಾಯ್.
ನನ್ ಕಲರ್ ಬರ್ತೀರಾ?
ಯಾವ ಕಲರ್ ಬೇಕಾ?
ಯಾವ್ದೋ ಒಂದು ಕಲರ್ ಕೊಡೋಣ, ವೈಟ್ ಕೊಡಿ.
ಹ್ಞೂ, ಅವ್ರ ಮನೆಗೆ ಹೋಗಿ.
ನೋಡಿದ್ರಲ್ಲ, ಅರ್ಧ ಇದ್ರೆ ಸಾಕಪ್ಪ.
ಅದು ಚಿಕ್ಕದಿಲ್ಲ.
ಸ್ವಲ್ಪ ಅನ್ಕೊಳ್ತೀರಾ?
ಹ್ಞೂ.
ಯಾವತ್ತು ತರಿಸ್ತೀರಾ?
ಈಗ ಮಾರ್ಕೆಟ್ ಹೋದ್ರೇನೆ.
ತಗೊಂಬಂದ್ ಕೊಡ.
ಚೆನ್ನಾಗಿತ್ತಲ್ಲ ಅಂಗಡಿ?
ಹ್ಞೂ.
ಹತ್ರದಲ್ಲಿ.
ಹೌದು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅನ್ನಿ, ಹೇಳಿ.
ಹಾ,
ಹಾಂ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್, ಸ್ಮೈಲ್,
ಎಲ್ಲರೂ ಸ್ಮೈಲ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಸಿಸ್ಟರ್ಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಂಗಾರು
ಇವರು ನೋಡಿ ಪೇಷಂಟ್ ಆಗಿದ್ರು, ಇವಾಗ ಸರಿ ಹೋಗಿದ್ದಾರೆ
ಸರಾಗವ್ರೆ.
ಯಾರು?
ಇವರು ನಮ್ಮಮ್ಮ. ತಗಾರಂಸಿ ಬೇಗ.
ಏನು ತಗೊಳಷ್ಟಿಲ್ಲ.
ಮತ್ತೆ ಏನಕ್ಕೆ ಬಂದೆ?
ಆಮೇಲೆ ಕೆಡ ಕೆಡದು ತೋರಿಸಿ ಜಾತ್ರೆ ಚಪ್ಪಲಿ ಹಾಕೊಂಡವ್ರೆ ಅಂತ.
ಇಲ್ಲ, ಕಂಪ್ನಿ ಸ್ಲಿಪ್ಪರ್ ಇದು. ನಾನು ಹೋಗಿದ್ದೆ ಪರ್ಚೇಸ್ ಮಾಡಿ. ಇದು ಯಾರಾದ್ರೂ ಜಾತ್ರೆ ಸ್ಲಿಪ್ಪರ್ ಅಂತ ಜಾತ್ರೆದ ಏನು ಕಮೆಂಟ್ ಮಾಡಿ.
ಜಾತ್ರೆದಂತೆ ನೋಡಿ ಹೆಂಗ್ ಹೇಳ್ತಾನೆ.
ಅವ್ರ ಹಸ್ಬೆಂಡ್ ನೋಡಿ ಜಾತ್ರೆ ಅಂತ ರೇಗಿಸ್ತಾ ಇದ್ದಾರೆ. ಸೊ ಜುಡಿಯೋದಲ್ಲಿ ತಗೊಂಬಂದಿರೋದು. ಹೇಗಿದೆ ಸ್ಲಿಪ್ಪರು, ಜಾತ್ರೆ ತರ ಇದೆಯಾ ಏನು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಾನು, ನಮ್ಮಮ್ಮ, ಸುಷ್ಮಾ, ಸಂತು, ನನ್ನ ಮಗಳು ಒಂದು ಕಾರಲ್ಲಿ ಹೋದ್ವಿ. ಇನ್ನೊಂದು ಕಾರಲ್ಲಿ ನನ್ನ ತಮ್ಮನ ಕಾರಲ್ಲಿ ನನ್ನ ತಮ್ಮ, ನನ್ನ ತಮ್ಮನ ವೈಫು, ಇನ್ನೊಂದು ತಂಗಿ, ಅವ್ರ ಹಸ್ಬೆಂಡು, ಅವ್ರ ಮಗ ಹೋದ್ರು.
ಸ್ಟೇಜ್ ಹಾಕ್ಬಿಟ್ಟವ್ರೆ.
ಸೊ because ಒಂದೇ ಕಾರಲ್ಲಿ ಆಗಲ್ವಲ್ಲ, ಹಾಗಾಗಿ ಹೋಗ್ತಾ ಇದ್ವಿ. ಎಲ್ಲ ಹೋಗೋದು ಏನಂತ ಪ್ಲಾನ್ ಇಲ್ಲ, ಗೊತ್ತಿಲ್ಲ. ಸೊ ತಿನ್ಲಿಲ್ಲ,
ಏ, ಊಟ ಕೊಡ್ತಾರೆ, ತಿನ್ಸ. ಏ ಬೇಡ, ಸಾಕಷ್ಟು.
ತಿನ್ನು, ಚೆನ್ನಾಗಿದೆ.
ಹಾಂ, ಸಪ್ಪೆ. ಅವ್ರು ಹೋಗ್ತಾರೆ, ಹಿಡ್ಕೊಂಡು ನಾನು ತಿಂದು ಅಲ್ಲಿ
ಅಯ್ಯೋ, ತಿಂದು ಏನ್ ಕಿಸ್ಕೊಂಡ್ರಿ ಮತ್ತೆ ತಿಂದಿಲ್ಲ ಅಂದ್ರೆ?
ನೀವೇ ತಾನೇ ಇಸ್ಕ ಇಸ್ಕೊಂಡಿದ್ದ.
ಹಿಡ್ಕೊಂಡು ಕೈಲಿ.
ನಾನು ಹೇಳಿಲ್ಲಪ್ಪ.
ಆ ನೀವೆರಡು ಅಂದ್ರೆ ತಿನ್ಸು.
ಸೋನಿ ಹಿಡ್ಕೊಂಡು ನಿಧಾನ ತಿನ್ಸೋನು ಪಾಪ. ಸೋನು ಆ ಅಂತಾಳೆ, ತಿನ್ಸು ಸುಷ್ಮಾ. ಬಿದ್ದೋಗುತ್ತೆ ಕೆಳಗೆ ಮೇಲೆ ಎಲ್ಲ ಚಿತ್ರಾನ್ನ.
ಸೊ ನಮ್ಮ ಮನೆ ಹತ್ರ ಕನ್ನಡ ರಾಜ್ಯೋತ್ಸವ ಮಾಡಿದರು, ಅಲ್ಲಿ ಅನ್ನದಾನ ಶಿಬಿರ ಏರ್ಪಡಿಸಿದ್ರು. ಸೊ ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಒಂದೆರಡು ಪ್ಲೇಟ್ ಊಟ ತೊಗೊಂಡ್ವಿ. ಪಲಾವು ಮತ್ತು ಕೇಸರಿ ಭಾತ್ ಮಾಡಿದರು. ಸೊ ಅದನ್ನು ಸ್ವಲ್ಪ ತಿನ್ಕೊಂಡ್ವಿ. ತಿಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ ಈ ಕಡೆ ದೇವನಹಳ್ಳಿ ಏರ್ಪೋರ್ಟ್ ಕಡೆ ಹೋಗ್ತಾ ಇದ್ವಿ ಆವತಿಗೆ. Because ಅಲ್ಲಿ ಬೋಟಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬೋಟಿಂಗ್ ಹೋಗಿ ಅಲ್ಲೇ ಎಲ್ಲಾದರೂ ಡಾಬಾದಲ್ಲಿ ಊಟ ಮಾಡ್ಕೊಂಬರೋಣ ಅಂತ ಪ್ಲಾನ್. Because ನಾವು ಬೆಳಗ್ಗೆನೇ ಹೋಗ್ಬೇಕಿತ್ತು ಎಂಟು ಏಯ್ಟ್ ಓ ಕ್ಲಾಕ್ಗೆ. ಎಲ್ಲ ರೆಡಿಯಾಗಿ ಹೊರಡೋದು ಲೇಟ್ ಆಯಿತು. ಸೊ ಒನ್ ಓ ಕ್ಲಾಕ್ ಆಗೋಯ್ತಲ್ವಾ, ದೂರ ಎಲ್ಲೂ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಇವಾಗ ಹಾವತಿ ಬೆಟ್ಟ ನೋಡಿರ್ತೀರ ಎಷ್ಟೊಂದು ಜನ, ಯಾರಿಗೆಲ್ಲ ಗೊತ್ತು ಹಾವತಿ ತಿಮ್ಮರಾಯಸ್ವಾಮಿ ಬೆಟ್ಟ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತುಂಬ ಪೀಸ್ಫುಲ್ ಜಾಗ ಅದು, ನನಗಂತೂ ತುಂಬಾ ಇಷ್ಟ. ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಇರೋಕ್ಕಿಂತ ಅಲ್ಲಿ ಹೋಗಿ ಒಂದು ಹತ್ತು ನಿಮಿಷ ಕುತ್ಕೊಂಡ್ರೆ ಮನಸ್ಸಿಗೆ ಏನೋ ಒಂಥರ ರಿಲೀಫು, ಅಷ್ಟು ಸಖತ್ತಾಗಿದೆ. ನಾವಂತೂ ಯಾರಾದರೂ ಬಂದಾಗ ಅಂದರೆ ಫ್ಯಾಮಿಲಿ ಜೊತೆ ಹೋಗ್ತಾನೆ ಇರ್ತೀವಿ.
ಈಗ ಎಳ್ನೀರು ಕುಡಿಯೋಣ ಅಂತ ನಿಲ್ಸಿದ್ವಿ ಇಲ್ಲಿ. ಇಲ್ಲ, ಎಳ್ನೀರು ಕುಡಿಯೋಣ ಅಂತ ನಿಲ್ಸಿದ್ವಿ. ಸೊ ನಮ್ಮ ಸಂತು ಅವರು ಎಳ್ನೀರು ಸ್ಪಾನ್ಸರ್ ಮಾಡ್ತಾ ಇದಾರೆ ಎಲ್ಲರಿಗೂ.
ಪೆಟ್ಟಿಗೆ ಇಟ್ಕೊ ಮಗನೇ, ಪೆಟ್ಟಿಗೆ ಇಟ್ಕ.
ಹಿಡ್ಕೋ, ಅವಳ ಕೈಲಿ ಆಗಲ್ಲ, ಹಿಡ್ಕೋ ರಚ್ತೀನಿ.
ಕುಡ್ದಾಕ್ತೈತಿ ಕುಡ್ದಾಕೈತಿ ಎಲ್ಲಾನು. ಬಿಡು, ನಾ ಇಟ್ಕೊಂಡ್ ಬಿಡಮ್ಮ. ಬಿಡ್ತಿದ್ದ ಎಲ್ಲ ಕುಡ್ದ.
ಸ್ಪಾನ್ಸರ್ ಮಾಡ್ತಾ ಇದಾರೆ ಎಳ್ನೀರು. ಮನೇಲಿದ್ದಾಗ ಏನಷ್ಟು ಬಿಸಿಲು ಅನ್ಸಲ್ಲ, ಹೊರಗಡೆ ಬಂದಾಗ ತುಂಬಾನೇ ಬಿಸಿಲು.
ಮನೇಲಿ ಒಂಥರ
ಹೌದು.
ಸೊ ನಾನು ನನ್ನ ತಂಗಿ, ನನ್ನ ತಂಗಿ ಹಸ್ಬೆಂಡು ಆದ್ಯ, ನಮ್ಮಮ್ಮ ಒಂದು ಕಾರಲ್ಲಿ ಹೋಗಿದ್ವಲ್ಲ, ಸೊ ಅಲ್ಲಿ ನಿಲ್ಲಿಸ್ಬಿಟ್ಟು ಎಳ್ನೀರು ಕುಡಿತಾ ಇದ್ವಿ. ಅದೇ ಟೈಮ್ಗೆ ನನ್ನ ತಮ್ಮ ತಮ್ಮನ ಹೆಂಡ್ತಿ ಎಲ್ಲ ಇನ್ನೊಂದು ಕಾರಲ್ಲಿದ್ರಲ್ಲ, ಅವರು ಸಿಗಾಕೊಂಬಿಟ್ರು. ನಾವು ಪ್ಲ್ಯಾನ್ ಮಾಡ್ಕೊಂಡು ಕುಡಿಯೋಣ ಅಂತ ನಿಲ್ಲಿಸಿದ್ದು, ಬಟ್ ಅವರು ಅದೇ ಟೈಮಿಗೆ ಬಂದರು. ಹಾಗಾಗಿ ಅವರು ಕೂಡ ನಿಲ್ಲಿಸ್ಬಿಟ್ಟು ಸೊ ಎಳ್ನೀರು ಕುಡಿಯೋಕ್ಕೆ ಕರೆದ್ವಿ. ಎಲ್ಲ ಒಟ್ಟಿಗೆ ಎಳ್ನೀರು ಕುಡಿದ್ವಿ. ಒಂದು ಎಳ್ನೀರು ಬಂದು ಸಿಕ್ಸ್ಟಿ ರುಪೀಸು. ಇಷ್ಟೊಂದು ಒಂಬತ್ತು ತೊಗೊಂಡಿದ್ವಿ. ಕಡಿಮೆ ಮಾಡ್ಕೊಳ್ಳಿ ಅಂದರೆ ಅವ್ರು ಕಡಿಮೆ ಮಾಡಿಕೊಂಡೇ ಇಲ್ಲ. ಸೊ ಫೈವ್ ರುಪೀಸು ಕೂಡ ಕಡಿಮೆ ಮಾಡಲಿಲ್ಲ. ಅರವತ್ತು ರೂಪಾಯಿಗಿಂತ ಕಡಿಮೆ ಆಗೋದಿಲ್ಲ ಮೇಡಮ್ ಅಂತ ಹೇಳಿಬಿಟ್ರು. ಸೊ ಹಾಗಾಗಿ ಇನ್ನೇನು ಮಾಡೋದು, ಹೇಗೋ ನಿಲ್ಲಿಸಿದ್ದೀವಲ್ಲ ಅಂತ ಹೇಳಿಬಿಟ್ಟು ಕುಡಿದ್ವಿ.
ಅವನು ಕೊಡ್ಸ್ರಿ. ಕುಡಿ ಮಗ.
ಅಣ್ಣ, ನಿನ್ ಗಂಜಿ ಇಲ್ಲ, ಚೆನ್ನಾಗೈತೆ.
ಚೆನ್ನಾಗಿ.
ನಿಮ್ಗೆ ನಾನೇ ಒಂಟಾಗಿರೋ ಅನ್ಕೊಂಬಿಟ್ಟೆ.
ಗೋಕಿ ನೋಡಿ ಹೆಂಗ್ ಕುಡಿತಾ ಇದ್ದಾನೆ, ಗುಡ್ಡ ಗೋಕಿ.
ಗಂಜಿ ನೀರಾ
ಅವ್ರೊಂದ್ ಕಾರಲ್ಲಿ ಬಂದಿದ್ರು, ಇಲ್ಲಿ ಮೀಟಪ್ ಆದ್ವಿ.
ನಂದು ಆಲ್ರೆಡಿ ಆಗಾಯ್ತು, ಫಿನಿಶ್.
ಹಾ, Good girl, ಗುಡ್ ಗರ್ಲ್.
ಆ ಅಪ್ಪ
ಇನ್ನೂ ಐತೆ,
ಇಟ್ಕೋಬೇಕಜ್ಜ, ಇಟ್ಕೋಬೇಕಾ?
ಹಾ,
ಇನ್ನೂ ಐತೆ ಅಲ್ಲ ಬಂಗಾರಿ.
ಕುಡಿ ನೀನು.
ಇಲ್ಲ ಆಯ್ತು.
ಇನ್ನ ಐತಿ ಸ್ವಲ್ಪ
ಎಳ್ಕೊ ಗೋಕಿ,
ಹಾ ಬಿಡು. Very good, very good, very good.
ಹ್ಮ್ ಎಳಿ.
ಇವಾಗ ಏ ಎಲ್ಲ ಬಂಕ್ಗಳು ಬಟ್ಟೆಗಳು.
ಚೆನ್ನಾಗಲ್ಲ?
ಇದ್ರಲ್ಲಿ ಎಳಿ.
ಸ್ವೀಟ್ ಹಾಕವ.
ಬರ್ ಎಳಿ, ಕಚ್ಚಬಾರ್ದು, ಎಳಿ. ನಾನು
ಕೊಡಿ, ಚೆನ್ನಾಗಿದಾ?
ಸೊ ಈಗ ಆವತಿಗೆ ಬಂದಿದ್ದೀವಿ. ಇಲ್ಲಿ ಬೋಟಿಂಗ್ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ.
ಇಳ್ದಿ ಸರ್ ಐತಿ ಇವಾಗ. ಯಾಕೆ ಚಪ್ಪಲಿಗಳಾಕ್ ತಂದೆ ನೀನು?
ಹಾ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಇಳ್ಕೊಂಡು ಬೋಟಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. Let see, boating ಇಲ್ಲ ಅನ್ಸುತ್ತೆ ಇವತ್ತು.
ನಾನಂತೂ ಈ ನೀರು
ಇದೆ, ಬರ್ಬೇಕು, ಅಲ್ಲಿದೆ.
ಎಲ್ಲೋತ್ರ ಇಬ್ರ.
ನಾನಂತೂ ನೀರಲ್ಲಿ ಕೈ ಹಿಡಿಯಲ್ಲ, ಒಂದು ಕ್ಷಣನೂ ನಿಲ್ಬೇಕು ಕೈ ಹಿಡಿಯಲ್ಲ.
ನಡಿ, ಅಲ್ಲಿಗೆ ಹೋಗ್ಬೇಕು ಬಾ. ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂಸು.
ನಾನು ಯಾವಾಗ ನೋಡು ಎಲೆಕ್ಟ್ರಿಕ್ ಮಾಡ್ತೀನಿ.
ವಾವ್, ವೆರಿ ನೈಸ್, ತುಂಬಾನೇ ಚೆನ್ನಾಗಿದೆ ವ್ಯೂಸು. ನೋಡ್ತಾ ಇದ್ರೆ ನೋಡಿ, ಅದು ಬೆಟ್ಟ ಇದೆ, ಅಂದ್ರೆ ಆವತಿ ಬೆಟ್ಟ. ಸೊ ಇದು ನೀರು. ಸೋನು ಬಾತ್ಕೋಳಿ ನೋಡ್ಚಿನು ನೋಡಿ, ಬಾತ್ಕೋಳಿಗಳು ಎಷ್ಟು ಚೆನ್ನಾಗಿ ಕುತ್ಕೊಂಡವೆ. ಏನ ಗೊಬ್ಬಸ್ನಾಗ ಬಂದಿದ್ರಾ? ಗೊಬ್ಬಸ್ನಕ್ಕ
ಈಗ ಇದೆಯಾ ಗೋಟಿ? ಅಬ್ಬ ಅಬ್ಬ,
ನೋಡಿ, ಇವನು ನೀರಂದ್ರೆ ತುಂಬಾನೇ ಇಷ್ಟ ಇವನಿಗೆ.
ಮುಂದೆ ಬೆಳಗ್ಗೆ ಗಾಡಿ ತಂದ್ರೆ ಸೈಕಲ್ ಅದ್ರಿಂದ ನೀರ್ ಬಾಟ್ಲಿ ಇಟ್ಕೊಂಡು ತಿರ್ಗಿ ನೋಡಿ ತಿರ್ಗಿ ನೋಡಿ ಓಡಿಸ್ಕೊಂಡು.
ಗೋಕಿ ಹಾಯ್ ಮಾಡು, ಗೋಕಿ ಹಾಯ್ ಮಾಡು. ಮಾ ಜಾರ್ತಾ ತಾಯಿ, ಯಾರು ಬಿಟ್ಬಿಟ್ಟು ಹೋಗ್ಬಿಟ್ಟಿರೋದು?
ಹ್ಮ್ ನಮ್ಮ ಹೋಗ್ತಾನೆ ಬೋಟಿಂಗ್.
ಯಾಕೆ ನೀರ ಹತ್ರ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ವಿ ಮಗುನ?
ಹಾ ಕೈ ಹಿಡ್ತೀರಾ?
ಅಲ್ಲಿ ಅಲ್ಲಿ ಕರ್ಕೊಂಡು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ಯಾ?
ಸೊ ಈಗ ಅಲ್ಲಿ ಬೋಟಿಂಗ್ ಏನು ಹೋಗ್ಲಿಲ್ಲ, because last time fifty rupees ಇತ್ತು ಬೋಟಿಂಗ್ಗೆ, ಈಗ
ಕಲ್ಯಾಣ. ಕುದುರೆ ಹೆಜ್ಜೆ, ಕುದುರೆ ಹೆಜ್ಜೆ ಇದೆ.
ಕುದುರೆನೂ ಇದೆಯಾ?
ಹಂಡ್ರೆಡ್ ರುಪೀಸ್ ಮಾಡ್ಬಿಟ್ಟಿದ್ದಾರೆ.
ಕುದುರೆ ಹೆಜ್ಜೆ.
ನಾವು ಒಂಬತ್ತು ಜನ ಇದೀವಿ, ಕಡಿಮೆ ಮಾಡಿ ಅಂತ ಹೇಳಿ ಕೇಳಿದ್ವಿ.
ಸ್ಟ್ರೈಟಾ?
ಸೊ ಆಗಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ
ಸ್ಟ್ರೈಟ್ ಹೆಂಗೆ?
ಹೋಗು ಮುಂದೆ, ಇನ್ನ ಮುಂದಕ್ಕೆ ಹೋಗ್ಬೋದು, ಹೋಗು ಸಂತು. ಸ್ಟ್ರೈಟ್ ಅಲ್ಲ, ಹಿಂಗಲ್ಲ, ಅಯ್ಯೋ ಹಂಗೋಗ್ಬೇಕಾಯ್ತು ನೋಡು.
ಇಲ್ಲ, ರೋಡ್ ಇದೆಯಲ್ಲ.
ಆ ಈಗ ತಿಮ್ಮರಾಯ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ because ನನ್ನ ತಂಗಿಯವ್ರ ಹಸ್ಬೆಂಡ್ ಮೊನ್ನೆ ಮದುವೆ ಆದ್ನಲ್ಲ ಸಂತು, ಅವ್ರು ನೋಡಲಿಲ್ಲ. ಹಾಗಾಗಿ ಈಗ ತಿಮ್ಮರಾಯ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಮಂಗಳೂರು ಬರೋಣ ಚೆನ್ನಾಗಿ ಮಾಡೋರಲ್ಲ.
ಸೊ ನಾವಂತೂ ಸುಮಾರು ಸತಿ ಶ್ರಾವಣ ಸರ್ ಶನಿವಾರದಲ್ಲಿ ನೋಡಿದ್ದೀವಿ,
ಇವಾಗ ಹಾಕಲ್ಲ ಸ್ವಲ್ಪ.
ಇವ್ರು ನೋಡಿಲ್ಲ, ಹೋಗೋಣ ಅಂತ ಹೇಳಿದ್ರು, ಹಾಗಾಗಿ ಇಲ್ಲಿ ಬಂದಿದ್ದೀವಿ.
ಶ್ರಾವಣ ಶ್ರಾವಣದಲ್ಲಿ ಹಾಕೋದು. ನಾವ್ ಮೊನ್ನೆ ಬಂದಿದ್ರಿ ಶ್ರಾವಣ ಶನಿವಾರದಲ್ಲಿ.
ಸೊ ತುಂಬಾ ಚೆನ್ನಾಗಿದೆ ವ್ಯೂಸ್ ಇಲ್ಲೂ ಕೂಡ.
ಹೌದಾ? ಯಾವಾಗ ಬರೋಣ?
ಸೊ ಇದೇ ದೇವಸ್ಥಾನ, ಒಳಗಡೆ ಅಲೋ ಇಲ್ಲ ಆ್ಯಕ್ಚುಲಿ, ಅಲೋ ಮಾಡಲ್ಲ ಅನ್ಕೊಂತೀನಿ. ಚೆನ್ನಾಗಿದೆ ನೋಡಿ ದೇವಸ್ಥಾನ. ಸೊ ಈಗ ದರ್ಶನ ಎಲ್ಲ ಮುಗಿಸಿ ಒಂದು ಸೂಪರ್ ಆಗಿರೋಂಥ ವ್ಯೂಸ್ ತೋರಿಸ್ತೀನಿ ನಿಮಗೆ, ಎಷ್ಟು ಸಖತ್ತಾಗಿದೆ ಅಂತ ಬ್ಯಾಕ್ ಸೈಡು. ಸೊ ಹೋಗ್ತಾ ಇದ್ದೀನಿ ತೋರಿಸ್ಲಿಕ್ಕೆ. ಸೂಪರಾಗೈತಪ್ಪ ಪ್ಲೇಸ್ ಅಂತೂ, ನನಗಂತೂ ತುಂಬಾ ಇಷ್ಟ. ಈ ಜಾಗಕ್ಕೆ ಬಂದರೆ ಏನೋ ಒಂಥರ ಪ್ರಶಾಂತವಾಗಿದೆ, ಪೀಸ್ಫುಲ್ ಆಗಿದೆ.
ಇಲ್ಲಿಗೆ ಇವರಿಬ್ಬರು ಆಲ್ರೆಡಿ ಬಂದ್ಬಿಟ್ಟವ್ರಿ ಇಲ್ಲಿಗೆ.
ಹೊಡೋಣ ನಾವು.
ಇನ್ನ ಡೌನ್ಗೆ ಹೋಗ್ಬೇಕು. ಏಯ್ ವಾವ್, ನೋಡಿ ಎಷ್ಟು ಸಖತ್ತಾಗಿದೆ ಅಂತ ಜಾಗ, ಸೂಪರ್ ಆಗಿದೆ.
ಹೋಗೋದು ಅಲ್ಲಿದ್ರೆ ಟ್ರಾಫಿಕ್ ಅಲ್ಲ, ಗಾಳಿ ಇರಲ್ಲ.
ಸೂಪರ್ ಆಗಿದೆ, ಎಷ್ಟು ಸಖತ್ತಾಗಿದೆ ನೋಡಿ ಜಾಗ ಲಿಪ್ಸು. Wow, very nice. ಅದು ನಂದಿ ಬೆಟ್ಟ ಅನ್ಸುತ್ತಲ್ವಾ?
ಅದ ಡೀಪ್ ಆಗಿರೋದು ಒಂದೇ ಬೆಟ್ಟ.
ಹೌದಾ?
ಹಾ, ಅದೇ ಮೇಲ್ಗಡೆ ಬಲಗಡೆಗೆ ಇರೋದು.
ಹಾಂ ಹಾಂ, ನೋಡಿ ನಂದಿ ಬೆಟ್ಟ ಕಾಣಿಸ್ತಾ ಇದೆ ಇಲ್ಲಿಗೆ. ಬೆಟ್ಟ ಕಾಣಿಸ್ತಿದೆಯಲ್ಲ, ಹೌದೌದು ನಂದಿ ಬೆಟ್ಟ.
ಟವರ್ ಐತೆ ನೋಡಿ, ಟವರ್ ಇರೋದು.
ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಆನ್ the way ಬರಬೇಕಾದ್ರೆ ಜೋಧಪುರ ಡಾಬಾ ಅಂತ ಒಂದು ಸಿಕ್ತು ದೇವನಹಳ್ಳಿ ಹತ್ರ. ಹಾಗಾಗಿ ಆ ಡಾಬಾಗೆ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಊಟ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ನನ್ನ ತಮ್ಮ ಅವರೆಲ್ಲ ಟೇಸ್ಟ್ ಮಾಡಿದ್ರಂತೆ, ಚೆನ್ನಾಗಿದೆ ಅಂತ ಹೇಳಿದ್ರೆ. Let see ಹೇಗಿರುತ್ತೆ ಅಂತ ನೋಡೋಣ.
ಅಲ್ಲಿ ನೋಡಿ ಸೋನು, ಸೋನು
ಹೇಳಿ ನಿಮಗೆ ವೆಜ್
ನಮ್ಮ ಅಣ್ಣ ನಾನ್ ವೆಜ್ ಹೇಳ್ರಿ. ನೀನೇ ಮಕ್ಕ ರೊಟ್ಟಿನೂ ಮಶ್ರೂಮ್
ಮಾಂಸಾಹಾರಿಗಳು ನೀವೆಲ್ಲ, ನಾವೆಲ್ಲ ಸಸ್ಯಾಹಾರಿಗಳು. ನಾವು ಸಸ್ಯಾಹಾರಿ ಹೇಳ್ತೀವಿ. ನಾವು ಅದೇ ಅವತ್ತು ಹೇಳಿದಿಲ್ಲ ಮಶ್ರೂಮ್ ಚೆನ್ನಾಗಿ.
ಮಶ್ರೂಮ್ ಕರಿ ಹೇಳ್ರಿ ನೀವು. ಆತ ಹತ್ತು ರೊಟ್ಟಿ ಹೇಳ್ರಿ, ಇವತ್ತು ಹದಿನೈದು ಹೇಳ್ರಿ.
ನೀವು ರೆಡಿ ಆಗ್ಬಿಡಿ ಚಿಕನ್ಗೆ, ಆಯ್ತಾ?
ನಮ್ದು ರೆಡಿ ಆಯ್ತು.
ಅವತ್ತು ಹೇಳಿದ್ರೆ ತಂದೂರಿ ರೊಟ್ಟಿ ತಗೋ, ತಂದೂರಿ ರೊಟ್ಟಿ ಇದಲ್ಲ, ಪುಲ್ಕ ಅಲ್ಲ, ಪುಲ್ಕ ಆದ್ರೆ ತುಪ್ಪ ಹಾಕ್ಬಿಡ್ತಾರೆ. ತಂದೂರಿ ರೊಟ್ಟಿ ಸುಮ್ಮನೆ ಬೆಂಕಿ ಕೊಡ್ತಾರೆ.
ಹಾ, ತಂದೂರಿ ರೊಟ್ಟಿಗೆನಾ?
ಆಮೇಲೆ ಬೇಕಾದ್ರೆ नहीं, क्या है इधर स्पेशल क्या है वो चिकन का ग्रेवी का?
ಹಾಂ,
स्पेशल क्या
उतना आदमी होता है ना एक।
ಸ್ಪೈಸಿ ಓನಾ, ಸ್ಪೈಸಿ ಓನಾ.
ये फोर पीस आएंगे, ग्रेवी आएगी एक क्वार्टर प्लेट का।
कौन सा वाला?
ये हैदराबादी वाला
ಹೈದ್ರಾಬಾದ್ ಸಾಯಂಕಾಲ ಬಿಡ್ರಿ.
दूसरा
सेम सेम क्वांटिटी।
ದೂಸರಾ ಗ್ಯಾ ಗ್ರೇವಿ ಎಲ್ಲ ಸೇಮೇ ಅಂತ.
ಸೇಮ್ ಕ್ವಾಂಟಿಟಿ.
हाँ, Kolhapuri chicken, Hyderabadi chicken, butter chicken.
ಹ್ಞೂ, ಕೊಲ್ಲ ಕೊಲ್ಲಾಪುರಿ ಚೆನ್ನಾಗಿರ್ತದೆ.
ಒಂದು ಹೈದ್ರಾಬಾದ್ ಚಿಕನ್ ತಗೊಳ್ಳಿ, ಕೊಲ್ಹಾಪುರಿ ಒಂದು ಅವತ್ತು ತಿಂದ್ವಲ್ಲ ಅದೊಂದು ತಗೊಳ್ಳೋಣ ಆಮೇಲೆ.
ಕೋಲ್ಹಾಪುರಿ ಖಾರ ಜಾಸ್ತಿ ಸರ್.
ಹಾಂ,
ತಿಂತಾರೆ ಇವ್ರು ಖಾರ
ನಾ ತಿಂತೀನಿ.
ಖಾರ ಒಬ್ರು ಒಬ್ರಿಗೆ ಬೇಕಾದ್ರೆ ಖಾರದ ಪುಡಿ ಸ್ವಲ್ಪ ಕೊಟ್ಬಿಟ್ಟು ಹಾಕೊಳ್ಳಿ.
ಬೇಡವಾ? ಹ್ಞೂ, ಹೈದ್ರಾಬಾದ್ ಇಲ್ಲ.
ನಾನು ಅದಕ್ಕೆ ಹೈದ್ರಾಬಾದ್ ಹೇಳಿದೆ ನಿಮ್ಗೆ.
ಆಮೇಲೆ ಒಂದು ಬಟರ್ ಚಿಕನ್.
ಸೊ ಇನ್ನು ನಮ್ಮ ತಮ್ಮನ ಹೆಂಡತಿ ಹೇಮಾ ಮತ್ತು ನನ್ನ ತಂಗಿಯವ್ರ ಹಸ್ಬೆಂಡು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ಅವರು ವೆಜ್ ಹೇಳಿದ್ರು. ಇನ್ನು ಮಿಕ್ಕಿರೋ ನಾವೆಲ್ಲ ರೋಟಿ ಮತ್ತು ಏನೋ ಕೊಲ್ಹಾಪುರಿ ಚಿಕನ್ ಹೇಳಿದ್ವಿ. ಸೊ ಫಸ್ಟು ರೋಟಿ ತಿನ್ನೋಣ ಅಂತ ಹೇಳಿಬಿಟ್ಟು ರೋಟಿ ತಿಂತಾ ಇದ್ವಿ. Because ಅದಾದಮೇಲೆ ಸೈಡ್ಗೆ ನಾವು ತಂದೂರಿ ಚಿಕನ್ ಹೇಳಿದ್ವಿ. ಸೊ ಅದು ತಿಂದ್ವಿ. ನಮ್ಗೆ ಅಷ್ಟು ಚೆನ್ನಾಗಿದೆ ಊಟ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಸ್ವಲ್ಪ ಅಲ್ಲೇ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು, ಸೊ ಪಕ್ಕದಲ್ಲೇ ಮಿಲ್ಟ್ರಿ ಹೋಟ್ಲಿತ್ತು, ಅಲ್ಲಿ ಚೆನ್ನಾಗಿರುತ್ತೆ ಬನ್ನಿ ಕೊಡಿಸ್ತೀನಿ ಅಂತ ಹೇಳ್ದೆ ನನ್ನ ತಮ್ಮ. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. Because ನಮ್ಗೆ ಅಲ್ಲಿ ಊಟ ಚೆನ್ನಾಗಿರಲಿಲ್ಲ. ವೆಜ್ ಚೆನ್ನಾಗಿತ್ತಂತೆ, ನಾನ್ ವೆಜ್ ಏನು ಅಷ್ಟಕ್ಕಷ್ಟೇ, ಟೇಸ್ಟೇ ಇರಲಿಲ್ಲ. ಸೊ ಅಲ್ಲಿ ಮಿಲ್ಟ್ರಿ ಹೋಟ್ಲಲ್ಲೂ ನಮ್ಗೆ ಊಟ ಸೆಟ್ ಆಗಲಿಲ್ಲ. ಹಾಗಾಗಿ ಇಲ್ಲೇ ಏರ್ಪೋರ್ಟ್ ರೋಡಲ್ಲಿ ಇದಿತ್ತು ಎಂಪೈರ್ ಹೋಟೆಲು. ಸೊ ಅಲ್ಲಿ ಬಂದಿದ್ದೀವಿ. ಇವತ್ತು ಎರಡೆರಡು ಕಡೆ ಊಟ ಮಾಡ್ದಂಗೆ ಆಯಿತು.
ಹಾಗಾಗಿ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಂದ್ವಿ ಎಂಪೈರ್ ಹೋಟ್ಲಿಗೆ. ಸೊ ಅಲ್ಲೂ ನನಗೆ ಅಷ್ಟಿಷ್ಟ ಆಗಲಿಲ್ಲ ಊಟ. ಅದೇ ಅವರು ರೇಗಿಸ್ತಾಯಿದ್ರು, ನಿನಗೆ ಎಲ್ಲೂ ಚೆನ್ನಾಗಿರಲ್ಲ ಊಟ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. So full biryani sweet sweet ಮಾಡಿಬಿಟ್ಟಿದ್ದಾರೆ. ನಮ್ಮಮ್ಮ ಅಂತೂ ಪಾಪ ಬರೀ ಜ್ಯೂಸ್ ಮಾತ್ರ ಕುಡಿದ್ರು. ಇವರು ವೆಜ್ ಬಿರಿಯಾನಿ ತೊಗೊಂಡಿದ್ರು, ನಾವು ತಂದೂರಿ ಚಿಕನ್ನು ಮತ್ತು ಬಿರಿಯಾನಿ ತೊಗೊಂಡಿದ್ವಿ, ಚಿಕನ್ ಬಿರಿಯಾನಿ. ಸೊ ಆ ತಂದೂರಿ ಚಿಕನ್ ಇದ್ದಿದ್ದಕ್ಕೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಂಡು ತಿಂದ್ವಿ. ಬರೀ ಬಿರಿಯಾನಿ ಅಂತೂ ಗಾಡ್ ಪ್ರಾಮಿಸ್ ಚೆನ್ನಾಗಿರಲಿಲ್ಲ, ಒಳ್ಳೆ ಬೆಲ್ದನ್ನ ತಿಂದಂಗಿತ್ತು ಅಷ್ಟು. ಸೊ ನನಗಂತೂ ಸ್ವಲ್ಪನೂ ಇಷ್ಟ ಆಗಿರಲಿಲ್ಲ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹೊಟ್ಟೆ ಹಸಿತಾಯಿತು ತುಂಬಾ. ಅಲ್ಲೂ ಕೂಡ ಸರಿಯಾಗಿ ಊಟ ಮಾಡಿರಲಿಲ್ವಲ್ಲ ಡಾಬಾದಲ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ಮತ್ತೆ ಹೊರಟ್ವಿ ಮನೆ ಕಡೆ. ಸೊ ಈಗ ಊಟ ಎಲ್ಲ ಮಾಡಿ ಮುಗಿಸಿ ಮನೆ ಕಡೆ ಹೋಗ್ತಾ ಇದ್ದೀವಿ. ನಾವಂತೂ ಡೈರೆಕ್ಟ್ ಹೀಗೆ ಏರ್ಪೋರ್ಟ್ ಮೇಲೆ ಹೋಗ್ತೀವಿ. ಅವರು ನನ್ನ ತಮ್ಮವರು ಕಾರವರು ಒಳಗಡೆಯಿಂದ, ಅಂದರೆ ಕನ್ಮಂಗ್ಲ ಆ ಸೈಡಿಂದ ಬರ್ತಾರೆ. Because ಟೋಲ್ಗೆ ಸುಮ್ಮನೆ ಫಾಸ್ಟ್ ಟ್ರ್ಯಾಕ್ ಇಲ್ಲ ಒಂದು, ಹಾಗಾಗಿ ಟೂ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸೊ ಒಳಗಡೆ ಕನ್ಮಂಗ್ಲ ಸೈಡಿಂದ ಬರ್ತಾರೆ. ಅದಾದಮೇಲೆ ಮನೆಗೆ ಬಂದ್ವಿ. ಅರೌಂಡ್ ಒಂದು six thirty seven seven o'clock ಆಗಿತ್ತು ಅನಿಸುತ್ತೆ. ಸೊ ನಮ್ಮ ಮನೆ ಹತ್ರ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ರು, ಹಾಗಾಗಿ ಆರ್ಕೆಸ್ಟ್ರಾ ನೋಡೋಣ ಅಂತ ಹೇಳಿಬಿಟ್ಟು ಸೊ ಫುಲ್ಲು ಫ್ಯಾಮಿಲಿ ಆರ್ಕೆಸ್ಟ್ರಾ ನೋಡೋಕ್ಕಂತ ಬಂದಿದ್ದೀವಿ. ಸೊ ನನ್ನ ತಮ್ಮನ್ನು ಕರೆದಿದ್ರು ಆ್ಯಸ್ ಎ ಗೆಸ್ಟಾಗಿ. ಹಾಗಾಗಿ ನೋಡಿ ಅಲ್ಲಿ ಕಾಣ್ತಾ ಇದ್ದಾನಲ್ಲ ರೈಟ್ ಸೈಡ್ ಫಸ್ಟ್ ಒನ್, ಅವನೇ ನನ್ನ ತಮ್ಮ. ಸೊ ಅವನು ಒಂದು ಚಿಕ್ಕದಾಗಿ ಸನ್ಮಾನ ಕೂಡ ಇಟ್ಟಿದ್ರು. ಸೊ ಖುಷಿ ಆಯಿತು, ಹಾಗಾಗಿ ಅಲ್ಲೇ ಇದ್ದೀವಿ ನೋಡಿಕೊಂಡು.
ನಮ್ಮ ಈಶ್ವರ್ ಸ್ವರೂಪ್ ಗುಂಡು, ನಮ್ಮ ನವೀನ್ ಹಾಗೂ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬರ್ಬೇಕೆಂದು ವಿನಂತಿ. ದಯವಿಟ್ಟು ಬರಬೇಕು.
ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಮದ್ದಲಿ ದನಿಯಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ನಿಮ್ಮಡ ನಿಮ್ದು ನಾನು ನಂದು, ನಿಮ್ಮಡ ನಿಮ್ದು ನಾನು ನಂದು, ಹಿಡಿದ ಕಂಬನ ಯಾರಿಲ್ಲ. ವೈರಿಗೆ ಬಡಿದಾಡಿಸುವ ಈ ನಾಡಿಗೆ ಬಿಡಿಗಡಿ ತರುವ, ವೈರಿಗೆ ಬಡಿದಾಡಿಸುವ ಈ ನಾಡಿಗೆ ಬಿಡಿಗಡಿ ತರುವ, ತಾಯಿಯಾಡೆ ನಿಮ್ಮನ ಕಾಣುವ ವೈರಿಯ ಉಳಿಸಲ್ಲ. ನಾನಿರುವುದು ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿ ಬಿಸಿ ರೇಖೆ, ಕಣ್ಣೀರೇಕೆ ಬಿಸಿ ಬಿಸಿ ರೇಖೆ, ಬಾಳುವರೆಲ್ಲ ಹಾಯಾಗಿ, ಬಾಳುವರೆಲ್ಲ ಹಾಯಾಗಿ. ನಾನಿರುವುದು ನಿಮಗಾಗಿ. ಸಾವಿರ ಜನ್ಮದ ಪುಣ್ಯವ ಏನೋ ನಾನೇ ನಾಡಲಿ ಜನಿಸಿರುವೆ. ಸಾವಿರ ಜನ್ಮದ ಪುಣ್ಯವ ಏನೋ ನಾನೇ ನಾಡಲಿ ಜನಿಸಿರುವೆ. ಇಲ್ಲಿ ತಪಸ್ಸಿನ ಬಲವೋ ಹಿರಿಯರ ಬಲವೋ, ತಪಸ್ಸಿನ ಬಲವೋ ಹಿರಿಯರ ಬಲವೋ, ನಿಮ್ಮಿಯ ಪ್ರೀತಿಯ ಗಳಿಸಿರುವೆ. ವೈರಿಗೆ ಬಡಿದಾಡಿಸುವ ಈ ನಾಡಿಗೆ ಬಿಡುಗಡೆ ತರುವ, ವೈರಿಗೆ ಬಡಿದಾಡಿಸುವ ಈ ನಾಡಿಗೆ ಬಿಡುಗಡೆ ತರುವ, ತಾಯಿಯಾಡೆ ನಿಮ್ಮನ ಕಾಣುವ ವೈರಿಯ ಉಳಿಸಲ್ಲ. ನಾನಿರುವುದು ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿ ಬಿಸಿ ರೇಖೆ, ಕಣ್ಣೀರೇಕೆ ಬಿಸಿ ಬಿಸಿ ರೇಖೆ, ಬಾಳುವರೆಲ್ಲ ಹಾಯಾಗಿ, ಬಾಳುವರೆಲ್ಲ ಹಾಯಾಗಿ. ನಾನಿರುವುದು ನಿಮಗಾಗಿ.